Tomato Chat ಈ ಥರ ಮಾಡ್ಕೊಳ್ಳಿ, ಮಕ್ಕಳು ಕೂಡ ತಿಂತಾರೆ. ನೈಟು ಡಯಟ್ ಮಾಡೋರು ನೈಟ್ ಟೈಮ್ ಇದೊಂದು ಪ್ಲೇಟ್ ಫುಲ್ ಮಾಡಿಕೊಂಡ್ರೆ ಒಂದು ಮೂರು ಟೊಮೊಟೊ ಊಟನೇ ಬೇಡ, ಇದೇ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಆರಾಮಾಗಿ ಇದು ನೋಡಿ, ಅರ್ಧ ಅರ್ಧ ಕಟ್ ಮಾಡಿದ್ದೀನಿ. ಇದು ಜಾಮೂನ್ ಟೊಮೊಟೊ ತಗೊಂಡಿದ್ದೀನಿ, ಆಪಲ್ ಟೊಮೊಟೊ ಅಂತಾರಲ್ವ, ಅರ್ಧ ಅರ್ಧ ಕಟ್ ಮಾಡಿ ಈ ಥರ ಅರ್ಧ ಚಂದ್ರಾಕಾರ ಮಾಡ್ಕೊಂಡು ಎಲ್ಲ ಜೋಡಿಸ್ಕೊಂಡು ಇದು ನೋಡಿ, ಇದು ಸಾರು ಪುಡಿ, ಜೀರಿಗೆ ಪೌಡ್ರು, ಉಪ್ಪು. ಇದ್ರ ಮೇಲೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೇನು ಗೊಜ್ಜು ಗ್ರೀನ್ ಖಾರ ಏನೂ ಹಾಕ್ತಾಯಿಲ್ಲ, ಇದಕ್ಕಿಷ್ಟೇ ಸಾಕು ನೋಡಿ, ತುಂಬ ರುಚಿ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಹಾಕ್ದಿದ್ರೂ ಚೆನ್ನಾಗಿರುತ್ತೆ, ಈರುಳ್ಳಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಕಾಂಗ್ರೆಸ್ ಬೀಜ ಒಂದು ಇಡೀ ಹಾಕ್ಬಿಟ್ಟು, ಇದು ಪುರಿ, ಉಪ್ಪಿನ ಪುರಿ ಒಂದು ಇಡೀ ಹಾಕ್ಕೋತಾ ಇದ್ದೀನಿ ನಾನು. ಅದ್ರ ಮೇಲೆ ಹಾಕ್ಬಿಟ್ಟು ನೋಡಿ, ಅದು ಸೈಡ್ ಪೀಸ್ಗಳು ಬಂತಲ್ಲ ಟೊಮೊಟೊ, ಅದು ಸ್ವಲ್ಪ ಅದನ್ನು ಕಟ್ ಮಾಡಿ ಇದ್ರ ಮೇಲೆ ಹಾಕ್ಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಟ್ಟು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆ ಪುರಿ ಮೇಲೂ ಸ್ವಲ್ಪ ಬೇಕಾದ್ರೆ ಖಾರ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಪುರಿಗೂ ಖಾರ ಎಲ್ಲ ಸಿಕ್ಕುತ್ತೆ. ಎತ್ಕೊಂಡು ಒಂದೊಂದು ಪೀಸೆ ಬಾಯಿಗಿಟ್ಟರೆ ಅಷ್ಟು ಚೆನ್ನಾಗಿರುತ್ತೆ. ಆರಾಮಾಗಿ ಮಾಡ್ಕೋಬೋದು. ಮನೆಯಲ್ಲಿ ಟೊಮೊಟೊ ಎಲ್ಲ ಇರೋದೇ ಅಲ್ವ, ಏನೂ ಎಕ್ಸ್ಟ್ರಾ ಇಲ್ಲ, ಮಾಡ್ಕೊಳ್ಳಿ. ಅಕಸ್ಮಾತ್ ಕಾಂಗ್ರೆಸ್ ಕಡಲೆ ಬೀಜ ಇಲ್ಲಾಂದರೆ ಮಾಮೂಲಿ ಕಡಲೆ ಬೀಜನೂ ಫ್ರೈ ಮಾಡಿ ಹಾಕ್ಕೊಳ್ಳಿ.